ನಕುಲ್ ರೆಡಿಯಾಗಿ ರೂಮಿನಿಂದ ಹೊರಬಂದ ಮೇಲೆಯೇ ನವಮಿ ಹೋಗಿ ತಾನು ಕೂಡ ರೆಡಿಯಾಗಿ ಬಂದಿದ್ದು. ಕಳ್ಳ ಕಣ್ಣಿನಲ್ಲಿ ಅವಳು ಬೆಕ್ಕಿನಂತೆ ಹೋಗಿದ್ದನ್ನ ಗಮನಿಸಿ ನಕ್ಬಿಟ್ಟಿದ್ದ. ರೂಮಿಂದ ಹೊರಗೆ ಬಂದವಳು ಟೈಮಾಯ್ತು ಎಂದು ವೇಗವಾಗಿ ಹೋಗಲು ವಿಜಯರಾಣಿಯವರು ತಡೆದರು. ಏಯ್ ಸೊಸೆ, ತಿಂಡಿನೂ ತಿನ್ನದೆ ಇಷ್ಟು ಜೋರಾಗಿ ಎಲ್ಲಿಗೋಗ್ತಿದೀಯಾ? ಅವರ ಮಾತಿಗೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತ ನಕುಲ್ ನಗುತ್ತಿದ್ದ. ಅದು ಏನಿಲ್ಲ ಅತ್ತೆ, ನಾನು ಆಫೀಸ್ಗೆ ಹೋಗ್ಬೇಕಲ್ಲ, ಟೈಮಾಗಿದೆ, ಇನ್ನೂ ಲೇಟಾಗೋದ್ರೆ ಜಾಸ್ತಿ ಫೈನ್ ಕಟ್ಟಬೇಕು, ಅದಕ್ಕೆ ಹೋಗ್ತಾ ಇದ್ದೆ ಎಂದು ಗಡಿಬಿಡಿಯಲ್ಲಿ ಹೇಳಿದವಳನ್ನ ನೋಡಿ, ನೀನು ನಿನ್ನ ಗಂಡನ ಜೊತೆ ಹೋಗ್ತಾ ಇದೀಯಾ, ಇದಕ್ಯಾರು ಫೈನ್ ಹಾಕ್ತಾರೆ ನಿನಗೆ? ಹುಚ್ಚುಡುಗಿ, ಬಾ ಮೊದಲು ತಿಂಡಿ ತಿನ್ನು. ಈಗಾಗಲೇ ಟೈಮಾಯ್ತು ಟೈಮಾಯ್ತು ಅಂತ ದಿನ ಆಫೀಸ್ಗೆ ಓಡೋದ್ರೆ ಈಗ ಗಾಳಿ ಊದಿದ್ರೆ ಹಾರೋಗೋ ಥರ ಇದೀಯಾ, ಆಮೇಲೆ ಕಣ್ಣಿಗೆ ಕಾಣೋದಿಲ್ಲ ಎಂದು ನಗುತ್ತಾ ಅವರ ಪೆದ್ದು ಸೊಸೆನ ಕರೆದುಕೊಂಡು ಹೋಗಿ ಮಗನ ಪಕ್ಕ ಕೂರಿಸಿದರು. ನೋಡು, ಊಟ ತಿಂಡಿ ವಿಷಯದಲ್ಲಿ ನಾನು ತುಂಬಾನೇ ಸ್ಟ್ರಿಕ್ಟು. ಬೇಕಿದ್ರೆ ನಿನ್ನ ಗಂಡನ್ನ ಕೇಳು, ಒಂದಿನಾನೂ ತಿಂಡಿ ತಿನ್ನಿಸದೆ ಅವನನ್ನ ಆಫೀಸ್ಗೆ ಕಳಿಸಿಲ್ಲ. ಊಟನೂ ಕೂಡ ಮಧ್ಯಾಹ್ನಕ್ಕೆ ನಾನು ಕಳಿಸ್ಕೊಡ್ತಿದ್ದೆ. ಈಗ ಅವನ ಜೊತೆ ನೀವಿಬ್ಬರು ಇದ್ದೀರಾ. ಅವನನ್ನು ಹೇಗೆ ನೋಡ್ಕೊಳ್ತಾ ಇದ್ನೋ ನಿನ್ನನ್ನು ಹಾಗೆ ನೋಡಿಕೊಳ್ಳುವುದು, ಅದರಲ್ಲಿ ಯಾವುದೇ ಚೇಂಜ್ ಇಲ್ಲ. ಬೇಗ ಬೇಗ ತಿಂಡಿ ತಿನ್ನಿ ಎಲ್ಲ ಎಂದು ಹೇಳುತ್ತಾ ಎಲ್ಲರಿಗೂ ತಿಂಡಿ ಬಡಿಸಿ ಅವರು ಕೂಡ ಜೊತೆಯಲ್ಲಿ ಕುಳಿತರು. ಇದೆಂಥ ಪ್ರೀತಿ ಅವರಿಗೆ ನಮ್ಮೇಲೆ. ನಮ್ಮವರು ಎನಿಸಿಕೊಂಡವರು ಅನಾಥರಿಗಿಂತಲೂ ಕಡೆಯಾಗಿ ಕಡೆಗಣಿಸಿದ್ದರು. ಇನ್ನು ನಿನ್ನೆ ಮೊನ್ನೆ ಬಂದ ನಾನು ನನ್ನ ಗತ ಜೀವನದ ಬಗ್ಗೆ ಒಂದು ಮಾತನ್ನು ಕೂಡ ಕೇಳದೆ ಅವರ ಮಗನಿಗೆ ನನ್ನನ್ನು ವಧುವಾಗಿಸಿದ್ದಲ್ಲದೆ ಮಕ್ಕಳಂತೆ ನೋಡ್ಕೊಳ್ತಾ ಇದ್ದಾರೆ. ನಾನು ಅಪ್ಪನ ಪ್ರೀತಿಯನ್ನು ನೋಡಲೇ ಇಲ್ಲ. ಅವರಿದ್ದಿದ್ರೆ ನಾನು ಈಗ ಉಪವಾಸ ಹೋಗುವಾಗ ಗದರುತ್ತಾ ಇದ್ರೇನೋ. ಇನ್ನು ಅಮ್ಮ, ಅವಳಿರುವವರೆಗೂ ಒಂದು ದಿನ ನನ್ನ ಕೈಯಲ್ಲಿ ಊಟ ಮಾಡಿದ್ದೇ ನೆನಪಿಲ್ಲ ನನಗೆ. ಮಧ್ಯಾಹ್ನಕ್ಕೆ ಬಿಸಿ ಬಿಸಿಯಾಗಿ ಊಟ ತಗೊಂಡು ಬಂದು ಊಟ ಮಾಡಿಸ್ತಿದ್ರೆ ನಮ್ಮಮ್ಮ. ಕಾಲೇಜ್ ವಾಚ್ಮ್ಯಾನ್ನಿಂದ ಲೆಕ್ಚರ್ ತನಕ ಅಮ್ಮನದ್ದೇ ಮಾತು. ಇಂಥ ಒಳ್ಳೆ ಅಮ್ಮನ ಪಡೆದಿರೋ ನೀನೇ ಅದೃಷ್ಟವಂತೆ. ನನ್ನ ಕ್ಲಾಸ್ಗಳಲ್ಲಿ ಎಷ್ಟೋ ರೀತಿ ಈ ಮಾತುಗಳನ್ನು ಕೇಳಿದ್ದೇನೆ. ನನ್ನ ಅಮ್ಮ ಆಲ್ವೇಸ್ ಗ್ರೇಟ್. ಅತ್ತೆ ರೂಪದಲ್ಲಿ ನೀನೇ ಬಂದಿದೆಯೇನೋ. ಅತ್ತೆ, ಅಮ್ಮ, ದೊಡ್ಡಮ್ಮ ಬಂದಕ್ಕೆ ಏನೇ ಹೆಸರುಗಳಿರಲಿ, ಮಮತೆ ತುಂಬಿದ ಪ್ರೀತಿಯಲ್ಲಿರುವ ಭಾವ ಮಾತ್ರ ಒಂದೇ ನವಮಿ ಯೋಚಿಸುತ್ತಿದ್ದಾಳೆ. ಅವಳ ಭಾವನೆಗಳೆಲ್ಲ ಒಂದೊಮ್ಮೆ ಸಂತಸ, ಮತ್ತೊಮ್ಮೆ ಹೆಮ್ಮೆ, ಮತ್ತೊಮ್ಮೆ ಪ್ರೀತಿ, ಮಗದೊಮ್ಮೆ ನೋವು ಎಲ್ಲ ರೀತಿಯ ಭಾವನೆಗಳನ್ನು ಒಳಗೊಂಡು ಒಳಗೊಳಗೆ ನರ್ತಿಸುತ್ತಿವೆ. ಎಲ್ಲರದ್ದು ಅರ್ಧದಷ್ಟು ತಿಂಡಿ ಮುಗಿದರೂ ಹುಡುಗಿ ತನ್ನ ಪ್ಲೇಟು ಕೈಯನ್ನು ಸಹ ಇಟ್ಟಿಲ್ಲ. ರಾಣಿಯವರ ಜೊತೆಗೆ ಮಾತನಾಡುತ್ತಾ ನಕ್ಷತ್ರ ಅಕ್ಕನ ಕಡೆ ನೋಡಿದವಳು ಅಕ್ಕ ಏನಾಯ್ತು ಎಂದು ಪ್ರಶ್ನಿಸಿದಾಗ ಉಳಿದಿಬ್ಬರ ಗಮನವೂ ಅವಳ ಮೇಲೆ ಹರಿದದ್ದು. ಓಯ್ ಸೊಸೆ ಏನಾಯ್ತು, ಯಾಕೋ ಹಾಗೆ ಕೂತಿದೀಯಾ, ತಿಂಡಿ ಇಷ್ಟ ಆಗ್ಲಿಲ್ವಾ? ವಿಜಯರಾಣಿಯವರು ಕೂಡ ಪ್ರಶ್ನಿಸಿದಾಗಲೂ ಉತ್ತರವಿಲ್ಲ. ಅವಳ ಯೋಚನೆಯಲ್ಲಿ ಅವಳು ಮಗ್ನಳಾಗಿದ್ದಾಳೆ. ರಾಣಿಯವರು ನಕುಲ್ ಎಡೆಗೆ ನೋಡಿದಾಗ ನವಮಿ ಎಂದು ಭುಜದ ಮೇಲೆ ಕೈಯಿಟ್ಟಾಗ ಎಚ್ಚೆತ್ತಳು. ಏನಾಯ್ತು ಎಂದು ಅವನು ಅವನೆಡೆಗೆ ತಿರುಗಿ ಅವನನ್ನೇ ಕೇಳಲು, ನಿಂಗೇನಾಯ್ತು, ಪ್ಲೇಟ್ ಮುಂದೆ ಕೂತ್ಕೊಂಡು ಏನು ಯೋಚನೆ ಮಾಡ್ತಾ ಇದ್ದೀಯಾ, ತಿಂಡಿ ಇಷ್ಟ ಆಗಿಲ್ವಾ ಎಂದು ನಕುಲ್ ಗಂಭೀರವಾಗಿ ಪ್ರಶ್ನಿಸಲು, ಅದೆಲ್ಲ ಏನಿಲ್ಲ ಚಿನ್ನಿ, ಹೀಗೆ ನಾನು ಏನೇನೋ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಎಂದು ಪ್ಲೇಟ್ ಕೈಯಿಡಲು ಅವಳ ಕೈ ಬಿಡಿಸಿ ತಾನೇ ಅವಳೆಡೆಗೆ ತುತ್ತು ಹಿಡಿದಿದ್ದ. ಏನು ಯೋಚನೆ ಅಷ್ಟೊಂದು, ಆಫೀಸ್ ಟೈಮ್ ಆಯಿತು ಅಂತ ಕೂಡ ನೆನಪಾಗದೇ ಇರುವಷ್ಟು ಎಂದು ಅವಳನ್ನು ಕೇಳುತ್ತಾ ತಾನೇ ಅವಳಿಗೆ ತಿನ್ನಿಸುತ್ತಿದ್ದರೆ ನಕ್ಷತ್ರ ಮತ್ತು ರಾಣಿಯವರು ಸುಮ್ಮನಾದರು. ಅದು ನಮ್ಮ ಮನೆಯವರನ್ನ ಸಂಜೆ ರಿಸೆಪ್ಷನ್ನಿಗೆ ಕರೆಯೋಣ ಅಂತ ಯೋಚಿಸುತ್ತಿದ್ದನ್ನು ಹೇಳಲಾಗದೆ ಸದ್ಯಕ್ಕೆ ಮಾತನಾಡಲು ವಿಷಯ ಇದ್ದಿದ್ರಿಂದ ಅದನ್ನೇ ಒದರಿದಳು. ಅಕ್ಕ ನಮ್ಮನೆಯವರು ಅಂತ ಯಾರಿದ್ದಾರೆ, ಸುಮ್ಮನೆ ಬೇಡದ ವಿಷಯಗಳನ್ನೆಲ್ಲ ತಲೆಯಲ್ಲಿ ಹಾಕಿಕೊಂಡು ಯೋಚನೆ ಮಾಡ್ತಾ ಇರ್ತೀಯಲ್ಲ ಎಂದು ನಕ್ಷತ್ರ ಕೋಪದಲ್ಲಿ ಹೇಳಲು, ಪುಟ್ಟ ಕೂಲ್, ಕರೆಯೋದ್ರಲ್ಲೇನಿದೆ, ನಿನಗೆ ಯಾರನ್ನು ಕರಿಬೇಕು ಅನಿಸುತ್ತೆ ಎಲ್ಲರನ್ನೂ ಕರಿ, ಓಕೆ, ಜಾಸ್ತಿ ಯೋಚನೆ ಮಾಡಬೇಡ ಈ ಪುಟ್ಟ ತಲೆಯಲ್ಲಿ ಆಯ್ತಾ ಎಂದ ನಕುಲ್ ಪುಟ್ಟ ಮಗುವಿಗೆ ಹೇಳುವಂತೆ ಹೇಳುತ್ತಾ ಅವಳಿಗೆ ತಿನ್ನಿಸುತ್ತಿದ್ದ. ಏಯ್ ಚಾಕ್ಲೇಟ್ ಬೇಬಿ, ಕೂಲಾಗಿರು ನೀನು, ಯಾರಾದರೂ ಬರಲಿ ನೋಡು ಸೋಕಾಲ್ಡ್ ಸೊಸೆ, ನೀನು ಜಾಸ್ತಿ ಯೋಚನೆ ಮಾಡಬೇಡ, ಆರಾಮಾಗಿ ನಿನ್ನ ಗಂಡನ ಜೊತೆ ಹೋಗ್ಬಾ ರಾಣಿಯವರು ಕೂಡ ಹೇಳಿದಾಗ ಸರಿ ಎಂದು ತಲೆ ಆಡಿಸಿದಳು. ಚಿನ್ನಿ ಸಾಕು ಸುಮ್ಮನೆ ತಿನ್ನಿಸುತ್ತಿದ್ದವನನ್ನ ನೋಡಿ ಪೆಚ್ಚಾಗಿ ಹೇಳಿದಳು ಹುಡುಗಿ. ನಿನ್ನ ಪ್ಲೇಟಲ್ಲಿರೋದು ಅರ್ಧ ಕೂಡ ಮುಗ್ದಿಲ್ಲ, ಇಷ್ಟಕ್ಕೆ ಸಾಕಾ? ಹೀಗೆ ತಿಂದರೆ ಹೇಗೆ ನೀನು, ಮೊದಲು ಚೆನ್ನಾಗಿ ತಿನ್ನೋದು ಕಲಿ, ಆಮೇಲೆ ಆಫೀಸು ಎಂದು ಹೇಳುತ್ತಲೇ ಮತ್ತಷ್ಟು ತಿನ್ನಿಸಲು ಸುಸ್ತಾಗಿ ಹೋದಳು ಹುಡುಗಿ. ಚಿನ್ನು ಸಾಕು ನನಗೆ, ಅತ್ತೆ ನೀವಾದರೂ ಹೇಳಿ, ತಿನ್ನೋಕ್ಕಾಗ್ತಿಲ್ಲ ನನಗೆ ಎಂದು ತಿನ್ನಿಸುವಾಗ ಮೂತಿ ತಿರುಗಿಸಿ ಗೋಗರೆದಳು. ನೀನು ಇಷ್ಟೇ ಇಷ್ಟೇ ತಿಂತಾ ಇರು, ನನ್ನ ಮಗ ದಿನ ತಿನ್ನಿಸ್ಬೇಕಾಗುತ್ತೆ, ನೀನು ನೆಟ್ಟಗೆ ಊಟ ತಿಂಡಿ ಮಾಡೋವರೆಗೂ ದಿನ ಇದೇ ಪನಿಷ್ಮೆಂಟ್ ನಿಂಗೆ. ನಕುಲ್ ಅಷ್ಟು ತಿನ್ನಿಸು ಅವಳಿಗೆ ಎಂದು ಆಜ್ಞೆ ಹೊರಡಿಸಿದವರು ತಿಂಡಿ ಮುಗಿದಿದ್ರಿಂದ ತಮ್ಮ ಪ್ಲೇಟ್ ಎತ್ತುಕೊಂಡು ಅಡುಗೆ ಮನೆ ಕಡೆ ನಡೆದರೆ ಅವಳ ಪೇಚಾಟ ನೋಡುತ್ತಾ ನಕ್ಷತ್ರಳು ಕೂಡ ಅವರ ಹಿಂದೆಯೇ ನಡೆದಳು.
ರೀ ಬಿಡ್ರಿ ಸಾಕು ನಂಗೆ ತಿನ್ನೋಕಾಗ್ತಿಲ್ಲ ಎಂದು ತಿನ್ನಿಸಲು ಬಳಿ ಬಂದವನ ಕೊಂಚ ಹಿಂದಕ್ಕೆ ದೂಡಿ ಓಡಲು ಹೋದವಳ ಕೈಹಿಡಿದು ತನ್ನ ಮೇಲೆ ಕೂರಿಸಿಕೊಂಡವ.
ಎಲ್ಲಿಗೆ ಓಡೋಗ್ತಾ ಇರೋದು? ನನಗೆ ಕೋಪ ಬರೋದಿಲ್ಲ, ಬಂದ್ರೂ ಕೂಡ ತುಂಬ ರೇರ್. ಇವಾಗ ಸುಮ್ನೆ ಕೋಪ ತರಿಸ್ಬೇಡ, ತಿನ್ನು ಅವಳಿಗೆ ತಿನ್ನಿಸೋ ಸಲುವಾಗಿ ಸಾಹಸ ಪಡುತ್ತಾ ಗಂಭೀರವಾಗಿ ಹೇಳಿದ ನಕುಲ್. ಚಿನ್ನಿ ಬೇಡ ನಂಗೆ, ನಮ್ಮಮ್ಮನೂ ಹೀಗೆ ಮಾಡ್ತಾ ಇದ್ರು, ಬೇಡ ಬೇಡ ಅಂದ್ರೂ ಹಾಕಿ ತುರುಕೋರು, ನೀವು ಅದೇ ಥರ ಮಾಡ್ತೀರಲ್ಲ, ನಂಗೆ ಸ್ವಲ್ಪನೇ ತಿನ್ನೋಕೆ ಆಗೋದು, ಬಿಟ್ಬಿಡಿ ಎಂದು ತಿನ್ನಿಸಲು ಬಂದವನ ಕೈಯನ್ನು ತಪ್ಪಿಸಿಕೊಂಡು ಅವನೆದೆಯಲ್ಲಿ ಮುಖ ಹುದುಗಿಸಿ ಗುನುಗಿದ್ದಾಳೆ. ಏಯ್ ನೋಡಿಲ್ಲಿ, ನೋಡು ನನ್ನ ಕಡೆ ಎಂದವನ ಪಿಸುಮಾತಿಗೆ ಓಗೊಟ್ಟು ಮೆತ್ತಗೆ ಅವನ ಕಡೆಗೆ ನೋಡಲು, ನೀನು ಹೀಗೆ ಮಾಡ್ತಾ ಇದ್ರೆ ನಾ ಆಫೀಸ್ಗೆ ಹೋಗೋದೇಗೆ? ಆಲ್ರೆಡಿ ಟೈಮ್ ಆಗಿದೆ ಅಲ್ವಾ? ನೀನು ತಿಂಡಿ ತಿನ್ನದೆ ಆಫೀಸ್ಗೆ ಬರೋ ಹಾಗಿಲ್ಲ ಅವನಂದ ಮಾತು ಕೇಳಿ ದೊಡ್ಡದಾಗಿ ಕಣ್ಣರಳಿಸಿದವಳು ಮರು ಮಾತನಾಡದೆ ಅವನ ಕೈಯಲ್ಲಿದ್ದನ್ನ ಬಾಯಿಗೆ ತಿರುಗಿಕೊಂಡು ಸುಮ್ಮನೆ ತಿಂದುಬಿಟ್ಟಳು. ಅವ ನಗುತ್ತಲೇ ಅವಳ ತಟ್ಟೆ ಪೂರ್ತಿ ಖಾಲಿ ಮಾಡಿಸಿದ. ನೀರು ಕುಡಿಯಲು ಅವಳ ಕೈಗೆ ಲೋಟ ಕೊಟ್ಟು ತನ್ನ ಪ್ಲೇಟ್ ಕಡೆಗೆ ಗಮನ ಹರಿಸಲು ನೀರು ಕುಡಿದವಳು ಲೋಟವನ್ನು ಟೇಬಲ್ ಮೇಲಿಟ್ಟು ತಿಂಡಿ ತಿನ್ನಲು ಹೊರಟವನ ಮುಖ ಬೊಗಸೆಯಲ್ಲಿ ಹಿಡಿದಾಗ ಏನೆಂಬಂತೆ ನೋಡಿದವನನ್ನ ಯಾರೂ ಇಲ್ಲ ಅಲ್ವಾ ಎಂದು ಪಿಸುಧ್ವನಿಯಲ್ಲಿ ಕೇಳಿದಾಗ. ಸುತ್ತಮುತ್ತ ನೋಡಿದವ ಯಾರೂ ಇಲ್ಲ, ಯಾಕೆ ಎಂದು ಮುಂದುವರಿಸುತ್ತಿದ್ದವನ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು ಎದ್ದು ಓಡಿದಳು. ಬಿಟ್ಟ ಕಣ್ಣು ಬಿಟ್ಟಂತೆ ಕುಳಿತವ ಅವಳ ತುಂಟಾಟಗಳಿಗೆ ತಲೆದೂಗಬೇಕಿದೆ. ಈಗ ಹುಡುಗನಿಗೆ ತಿಂಡಿ ತಿನ್ನಲಾಗದೆ ಒದ್ದಾಟ ಶುರುವಾಗಿತ್ತು. ಕಷ್ಟಪಟ್ಟು ಮುಗಿಸಿದವ ಫೋನನ್ನು ಜೇಬಿಗೆ ಇಳಿಸಿಕೊಂಡು ಅಮ್ಮ ನಾನು ಹೊರಗಡೆ ಕಾರ್ ಹತ್ರ ಇರ್ತೀನಿ, ನಿನ್ನ ಸೊಸೆನ ಬೇಗ ಕಳ್ಸು, ಸಂಜೆ ಪಾರ್ಟಿ ಇದೆ ಅಂತ ಜಾಸ್ತಿ ಓಡಾಡಬೇಡ, ಕೆಲಸದವರೆಲ್ಲ ನೋಡ್ಕೋತಾರೆ, ಊಟ ಮಾಡಿ ರೆಸ್ಟ್ ಮಾಡು ಸ್ವಲ್ಪ, ಮತ್ತೆ ತರಲೆ ಕೂಡ ಕಡಿಮೆ ಮಾಡು, ಟೇಕ್ ಕೇರ್ ಎಂದು ಎಲ್ಲರಿಗೂ ಕೇಳುವಂತೆ ಹೇಳಿ ಹೊರನಡೆದ. ಸರಿ ಕಣೋ, ಹುಷಾರಾಗಿ ಹೋಗ್ಬನ್ನಿ, ನವಮಿನ ಕಳಿಸ್ತೀನಿ ಒಂದ್ನಿಮಿಷ ರಾಣಿಯವರು ಕೂಡ ಕೂಗಿಕೊಂಡರು. ಇವರಿಬ್ಬರ ಕೂಗಾಟಗಳಿಗೆ ಅಕ್ಕ ತಂಗಿ ಇಬ್ಬರೂ ಕಿವಿ ಮುಚ್ಚಿಕೊಳ್ಳುವುದು ಒಂದು ಬಾಕಿ. ನೋಡು ಸೊಸೆ, ತಗೋ ಇವೆಲ್ಲ ನೈಟ್ ರಿಸೆಪ್ಷನ್ ಇನ್ವಿಟೇಷನ್, ಅವನು ನೀನು ಎಲ್ಲರನ್ನೂ ಇನ್ವೈಟ್ ಮಾಡಿ ಬನ್ನಿ. ಆ ಮತ್ತೆ ಮಧ್ಯಾಹ್ನಕ್ಕೆ ನಾನೇ ಊಟ ಕಳಿಸ್ತೀನಿ ಮನೆಯಿಂದ, ಗೊತ್ತಾಯ್ತಾ? ಹೋಗ್ಬನ್ನಿ. ಹಾಗೆ ನಕ್ಷತ್ರ ಇವತ್ತು ನನ್ನ ಜೊತೆ ಸೇಫ್ ಆಗಿ ಇರ್ತಾಳೆ ಆಯ್ತಾ ಎಂದು ಅವಳ ಕೈಗೆ ಇನ್ವಿಟೇಷನ್ಗಳನ್ನು ಕೊಟ್ಟು ತಂಗಿಯ ಬಗ್ಗೆ ಅಭಯ ನೀಡಿದ್ದರು. ಸರಿ ಅತ್ತೆ, ನಕ್ಷು ಜಾಸ್ತಿ ತೊಂದರೆ ಮಾಡಬೇಡ ಅವರಿಗೆ, ಅವರನ್ನ ಚೆನ್ನಾಗಿ ನೋಡ್ಕೋ ಗೊತ್ತಾಯ್ತಾ, ನಾನು ಹೋಗ್ಬರ್ತೀನಿ ಎಂದು ಇಬ್ಬರಿಗೂ ಹೇಳಿ ಹೊರನಡೆದರೆ ಇಬ್ಬರು ಮುಖ ಮುಖ ನೋಡಿಕೊಂಡು ನಕ್ಕುಬಿಟ್ಟರು.
ನಕುಲ್ ಎದುರಿಗೆ ಹೋಗಲು ಕೊಂಚ ಭಯವಾದರೂ ಹೋಗ್ಲೇಬೇಕಾದ ಅನಿವಾರ್ಯತೆ ಇದೆ. ಹೊರಗಡೆ ಕಾರಿಗೆ ಒರಗಿ ಫೋನ್ ನೋಡುತ್ತಾ ನಿಂತವನ ಬಳಿಗೆ ಹೋಗಿ ನಿಂತರೆ ತಲೆ ಬಗ್ಗಿಸಿ ನಿಂತಿದ್ದವಳ ಕೈಗಳಲ್ಲಿದ್ದ ಇನ್ವಿಟೇಶನ್ಗಳನ್ನು ನೋಡಿ ಅವುಗಳನ್ನು ತೆಗೆದುಕೊಳ್ಳುತ್ತಲೇ, ನಿಮ್ದೆಲ್ಲ ಮುಗಿದಿದ್ರೆ ಹೊರಡೋಣ್ವಾ ಮೇಡಂ ಎಂದನು. ಇನ್ವಿಟೇಶನ್ಗಳನ್ನು ಕಾರಿನಲ್ಲಿ ತಿರುಗಿ ಕೇಳಲು ಸರಿ ಎಂಬಂತೆ ತಲೆ ಆಡಿಸಿದಳು.
ಸರಿ ಬಾ ಎಂದವ ಕಾರತ್ತಲು ನವಮಿ ಕೂಡ ಅವನ ಪಕ್ಕದಲ್ಲಿ ಕುಳಿತರೆ ಡ್ರೈವರ್ ಇದ್ದಿದ್ರಿಂದ ಕಾರು ಮುಂದಕ್ಕೆ ಸಾಗಿತ್ತು. ಸುಮ್ಮನೆ ಕುಳಿತಿದ್ದವಳನ್ನ ಮಾತಿಗೆ ಎಳೆಯದೆ ತನ್ನ ಫೋನ್ ನೋಡುವುದರಲ್ಲಿ ಮಗ್ನನಾದ. ಅವಳಿಗಿದ್ದ ಮುಜುಗರ ಕೂಡ ದೂರವಾಗಲಿ ಎಂಬುವುದು ಒಂದು ಕಾರಣ. ಸಾರಿ ಅವಳ ಧ್ವನಿ ಬಂದಾಗ ಪಕ್ಕಕ್ಕೆ ತಿರುಗಿದರೆ ಗಲ್ಲಕ್ಕೆ ಕೈಕೊಟ್ಟು ಕಿಟಕಿಯೆಡೆಗೆ ತನ್ನ ಪೂರ್ತಿ ಮುಖ ತಿರುಗಿಸಿ ಕುಳಿತಿದ್ದಾಳೆ ಹುಡುಗಿ. ಯಾಕೆ ಎಂದವನು ಇನ್ನೂ ಗೊಂದಲದಲ್ಲಿ ಇದ್ದ. ನಾನ್ ಮಾಡಿದ್ದು ನಿಮ್ಗೆ ಇಷ್ಟ ಆಗಿಲ್ಲ ಅದಕ್ಕೆ ಎಂದು ಹೇಳುತ್ತಿದ್ದವಳ ಮಾತು ಒದ್ದೆಯಾಗಿದ್ದು ಅವನ ಅರಿವಿಗೆ ಬಂತು. ಅವಳ ಹಿಡಿದು ಪಕ್ಕಕ್ಕೆ ಸರಿಸಿಕೊಂಡವ, ನಾನ್ ಹೇಳಿದ್ನಾ? ಇಲ್ಲ ತಾನೆ, ಮತ್ಯಾಕೆ ಏನೇನೋ ಅಂದ್ಕೊಂಡಿದ್ದೀಯಾ? ನನಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಯಾಕೆ ಸುಮ್ನೆ ಇರ್ಲಿ ಹೇಳು? ನೋಡು ಇಲ್ಲಿಯವರೆಗೂ ನಿನ್ ಪಾಸ್ಟಲ್ಲಿ ಏನೇನಾಗಿದೆ ಗೊತ್ತಿಲ್ಲ. ಅಲ್ಪ ಸ್ವಲ್ಪ ಗೊತ್ತು. ನಿನ್ ಅಪ್ಪ ಅಮ್ಮ ಇಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ ಎಕ್ಸೆಟ್ರಾ. ಪ್ರೀತಿ ಬಹಳ ಸುಲಭ ಆದರೆ ದಾಂಪತ್ಯ ಹಾಗಲ್ಲ. ಪರಸ್ಪರ ಹೊಂದಾಣಿಕೆ, ಗೌರವ, ಸಮರ್ಪಣೆ ಇದೆಲ್ಲವೂ ತುಂಬಾ ಮುಖ್ಯ. ಲವ್ ಅಟ್ ಫಸ್ಟ್ ಸೈಟ್ ಅಂತಾರೆ ಅಂದ್ರೆ ಮೊದಲ ಸೆಳೆತ. ಆ ಸೆಳೆತ ನಿನ್ಮೇಲೆ ನನಗೆ ಮೊದಲು ಮೂಡಿದ್ದು. ನನ್ ಮನ ಮೆಚ್ಚಿದ ಮಡದಿ ನೀನು. ನಾವಿಬ್ರು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ಬೇಕಾಗಿದೆ. ಮನ ಬಿಚ್ಚಿ ಮಾತಾಡೋ ಹವ್ಯಾಸ ಮಾಡ್ಕೋಬೇಕು. ಯಾವುದನ್ನೂ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ಬಾರ್ದು. ನಿನಗೆ ಇಷ್ಟ ಆಗಿದ್ಯೋ ಇಷ್ಟ ಆಗಿಲ್ವೋ ಹೇಳ್ಬಿಡು. ಬೇರೆಯವರಿಗೆ ಇಷ್ಟ ಆಯ್ತು ಅಂತ ಸುಮ್ನೆ ಇರ್ಬೇಡ. ನಿನಗೆ ಏನ್ ಅನ್ಸುತ್ತೆ ನೇರವಾಗಿ ನನ್ನತ್ರ ಹೇಳ್ಕೊ, ಓಕೆ? ಈ 2 ದಿನದಲ್ಲಿ ನೀನು ಮಾಡೋ ಎಲ್ಲ ತುಂಟಾಟಗಳು ನನ್ಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ನಿನ್ನಷ್ಟೇ. ಇಷ್ಟಕ್ಕೆಲ್ಲ ಅಳ್ತಾರಾ ಹುಡುಗಿ ಬಾ ಎಂದವ ಅವಳ ಮೂಗು ಗಿಂಡಿ ಮೆಲುನಕ್ಕ ಎದೆಗೊರಗಿಸಿಕೊಂಡ.
ಆಫೀಸ್ನ ಹೊರಗಡೆ ತನ್ನ ಶೂ ಕಳಚಿ ಒಳಬಂದ. ಅಲ್ಲಿ ನಿರೀಕ್ಷಾ ಅವಳ ಜೊತೆ ಆಫೀಸ್ನ ಭಾಗಶಃ ಹುಡುಗಿಯರು ನಿಂತು ಕೆಲವರು ಆಶ್ಚರ್ಯದಿಂದ ನವಮಿಯನ್ನು ದಿಟ್ಟಿಸುತ್ತಿದ್ದಾರೆ. ಇನ್ನು ಕೆಲವರು ಲೇಟಾಗಿ ಬಂದು ಫೈನ್ ಕಟ್ಟುತ್ತಿರುವುದಕ್ಕೆ ನಗುತ್ತಾ ತಮಾಷೆ ಮಾಡುತ್ತಾ ನಿಂತಿದ್ದರು. ಹುಡುಗಿಗೆ ಫೈನ್ ಕಟ್ಟುವುದಕ್ಕಿಂತ ಬೇಸರ ಎಂದರೆ ಲೇಟಾಗಿ ಬಂದವರು ಫೈನ್ ಕಟ್ಟುತ್ತಿರುವುದನ್ನ ನೋಡಿ ವಿಚಿತ್ರ ವಿಚಿತ್ರವಾಗಿ ಕಮೆಂಟ್ ಮಾಡಿ ನಗುವ ಹುಡುಗಿಯರನ್ನು ಕಂಡರೆ ತುಸು ಕೋಪ ಬೇಸರ. ಮೂತಿ ಉದ್ದ ಮಾಡಿ ಫೈನ್ ಕಟ್ಟುತ್ತಿದ್ದ ಮಡದಿಯನ್ನು ನೋಡಿ ನಕುಲ್ಗೆ ನಗು ಬಂದಿತ್ತು. ಒಂದು ದಿನವೂ ಕೆಲಸದ ವಿಷಯವಾದರೂ ಸರಿ ಇಂಟರ್ವ್ಯೂ ಹೊರತು ಹೆಚ್ಚಾಗಿ ಮಾತನಾಡಿದವರಲ್ಲ ಇಬ್ಬರು. ಆದ್ರೂ ಈ ಸಲಿಗೆ, ಸೆಳೆತ, ಸನಿಹ ಸೃಷ್ಟಿಸಿದ ಪ್ರೇಮ ಎಂಥದ್ದು? ಇಬ್ಬರೂ ಸಾಕಷ್ಟು ಬಾರಿ ಯೋಚಿಸಿ ಸೋತಿದ್ದಾರೆ ಎನ್ನುವುದು ಸತ್ಯ. ಕೆಲವು ಭಾವಗಳೇ ಹಾಗೆ ಹುಟ್ಟುವುದಕ್ಕೂ ಸಾಯುವುದಕ್ಕೂ ಶಾಶ್ವತವಾಗಿ ಉಳಿಯುವುದಕ್ಕೂ ಯಾರ ಅಪ್ಪಣೆಯನ್ನೂ ಕೇಳಲಾರವು. ಇಂಥದ್ದೇ ಭಾವ ಬಂಧನ ಅವರವರ ನಡುವೆ. ಇಲ್ಲಿ ಮತ್ತೊಂದು ವಿಷಯ ನಕುಲ್ ಗಮನಕ್ಕೆ ಬರುವುದರಲ್ಲಿತ್ತು. ಫೈನ್ ಕಟ್ಟುವುದರಿಂದ ಹಿಡಿದು ಆಫೀಸ್ನ ಹೆಚ್ಚುವರಿ ಎಲ್ಲ ಕೆಲಸಗಳನ್ನು ನಿರೀಕ್ಷಾ ನೋಡಿಕೊಳ್ಳುತ್ತಿದ್ರಿಂದ ಹೆಚ್ಚಾಗಿ ಯಾವುದರ ಕಡೆಗೂ ಗಮನ ಹರಿಸುತ್ತಿರಲಿಲ್ಲ ಅವ.
ಕೆಲವೊಂದು ವ್ಯಕ್ತಿಗಳ ಮೇಲೆ ನಂಬಿಕೆ ಅಥವಾ ಅವರ ಕೆಲಸದ ಮೇಲಿನ ಪ್ರಾಮಾಣಿಕತೆ ಒಮ್ಮೊಮ್ಮೆ ಕಣ್ಣನ್ನು ಕುರುಡು ಮಾಡುವುದರಲ್ಲಿ ಯಶಸ್ವಿಯಾಗುವುದು ಖಚಿತ. ಅಂತಹ ಒಂದು ಪೊರೆ ನಕುಲ್ನ ಕಣ್ಣಿಗೆ ಇಷ್ಟು ದಿನಗಳ ಕಾಲ ಬಿದ್ದಿರಲಿಲ್ಲ. ತನ್ನ ಆಫೀಸ್ಗೆ ಬರುವ ಎಲ್ಲ ಕೆಲಸಗಾರರು ಸಂಬಳದ ದಿನ ಎಷ್ಟು ಖುಷಿಯಿಂದಿರುವರೋ ಕೆಲಸಕ್ಕೆ ಬರುವ ಪ್ರತಿಯೊಂದು ದಿನವೂ ಅಷ್ಟೇ ಖುಷಿಯಾಗಿ ಇದ್ದು ಆ ದಿನವನ್ನು ಸಂಪೂರ್ಣಗೊಳಿಸಲು ಎಂದು. ಆದರೆ ಇಲ್ಲಿ ನಿರೀಕ್ಷಳ ಮೇಲಿನ ಪ್ರಾಮಾಣಿಕತೆ ಈ ವಾಕ್ಯದಿಂದ ಅವನನ್ನ ಕದಲುವಂತೆ ಮಾಡಿದ್ದು. ಮುಂದೆ ಹೆಜ್ಜೆ ಇಡಲು ಹೊರಟವನನ್ನ ತಡೆದಿತ್ತು ನಿರೀಕ್ಷಾ ಹೇಳಿದ ಮಾತು. ಅಲ್ಲ ಮಿಸ್ ನವಮಿ, ಅಲ್ಲಲ್ಲ ನೀವೀಗ ಮಿಸೆಸ್ ನವಮಿ ಆಗಿದ್ದೀರಾ, ಕರೆಕ್ಟ್ ಅಲ್ವಾ? ನಿಮ್ಮ ಅವತಾರ ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಬಿಡಿ. ಅಂದಾಗೆ ಹುಷಾರಿಲ್ಲ ಅಂತ ರಜೆ ತಗೊಂಡು ಆಫೀಸಲ್ಲಿ ಯಾರಿಗೂ ಹೇಳಿಲ್ಲ, ಮದುವೆನೇ ಆಗಿ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದೀರಾ? ಅಲ್ಲ, ಮದುವೆ ಆಗಿದೆ ಅಂತ ಗೊತ್ತಾಗೋದಿಕ್ಕೆ ಬರೀ ಸೀರೆ ಉಟ್ಕೊಂಡು ಬಂದಿದ್ರೆ ಸಾಕಾಗ್ತಾ ಇದ್ದಿದ್ದೇನೋ. ಬಟ್ ನೀನು ನೋಡಿದ್ರೆ ನೇರವಾಗಿ ಹಸೆಮಣೆಯಿಂದ ಇದ್ದಂಗೆ ಬಂದ್ಬಿಟ್ಟಿದೀಯಾ. ಇಷ್ಟು ಸಾಲದು ಅಲ್ಲದೆ ಲೇಟಾಗಿ ಬಂದಿದೀಯಾ, ಯಾಕೆ ಬೇಗ ಬರೋಕೆ ನಿನ್ನ ಗಂಡ ಬಿಟ್ಟಿಲ್ವಾ ಎಂದು ವ್ಯಂಗ್ಯವನ್ನೇ ದಾಟಿದವಳ ಮಾತುಗಳಿಗೆ.
ಆಫೀಸ್ನಲ್ಲಿದ್ದ ಹುಡುಗಿಯರೆಲ್ಲರದ್ದೂ ಕಿಲಕಿಲ ನಗು. ಒಮ್ಮೆಲೇ ಅವಮಾನ, ಸಿಟ್ಟು, ನೋವು ಎಲ್ಲ ಭಾವನೆಗಳು ಒಟ್ಟೊಟ್ಟಿಗೆ ಧುಮುಕಿದವು. ಕೋಪದಲ್ಲಿ ಸೀರೆ ಸೆರಗನ್ನು ಕಚ್ಚಿದ್ದೂ ಅಲ್ಲದೆ ಏನನ್ನೋ ಮಾತನಾಡಲು ಬಾಯಿ ತೆರೆದವಳ ಮಾತುಗಳನ್ನು ನಿಲ್ಲಿಸಿದ್ದು ಅತಿ ಸಲಿಗೆಯಿಂದ ಅವಳ ಭುಜ ಬಳಸಿದ ನಕುಲ್ನ ಕೈಗಳು. ಎಷ್ಟು ಕರೆಕ್ಟಾಗಿ ಗೆಸ್ ಮಾಡಿದೀಯಾ ನಿರೀಕ್ಷಾ, ಮಾರ್ನಿಂಗ್ ಬೇಗ ಬರೋಕೆ ನನ್ನವಳಿಗೆ ನಾನೇ ಬಿಟ್ಟಿಲ್ಲ ಎಂದವನ ಮಾತು ಕೇಳಿ ನಿರೀಕ್ಷಳ ಸಮೇತ ಎಲ್ಲರಿಗೂ ಧಗ್ಗು ಬಡಿದಿತ್ತು. ಸರ್ ಎಂದು ಆಶ್ಚರ್ಯದಲ್ಲಿ ಕಣ್ಬಿಟ್ಟ ನಿರೀಕ್ಷಾ ಅವರಿಬ್ಬರ ನಡುವಿನ ಸಲುಗೆಯನ್ನೇ ಅಳೆಯುತ್ತಿದ್ದಾಳೆ. ಓ ಗರ್ಲ್ಸ್, ಲಿಟಲ್ ಕನ್ಫ್ಯೂಷನ್ ಅಲ್ವಾ, okay let's introduce my wife Mrs Navami Nakul ಎಂದರೆ ಒಟ್ಟಿಗೆ ಸಾವಿರ ಬಾಂಬುಗಳ ಸ್ಫೋಟವಾದಂತಿತ್ತು ಅವನ ಧ್ವನಿ. ಸರ್ ನೀವು, ನೀವ್ಯಾವಾಗ ಇವಳನ್ನ ಮದುವೆ ಆದ್ರಿ? ಇಲ್ಲ ನಮ್ಮನ್ನೆಲ್ಲ ಫೂಲ್ ಮಾಡ್ತಾ ಇದ್ದೀರಾ? ನಿರೀಕ್ಷಾ ಇನ್ನೂ ನಂಬದಂತೆ ಪ್ರಶ್ನಿಸುತ್ತಿದ್ದಾಳೆ.
ಅರೆ, ಫೂಲ್ ಮಾಡೋದೇನಿದೆ, we are newly married couples. ನಮ್ಮಮ್ಮ ನೋಡಿದ್ದು. ನಾನು ಇಷ್ಟಪಟ್ಟ ಹುಡುಗಿಯನ್ನೇ ಮದುವೆಯಾಗಿದ್ದೀನಿ. ಅಂಡ್ ಶಾಮು, ಇನ್ವಿಟೇಷನ್ ಎಲ್ರಿಗೂ ಕೊಡು. ಮದುವೆ ತುಂಬ ಅರ್ಜೆಂಟಲ್ಲಿ ನಡೆದದ್ದು, ಹಾಗಾಗಿ ಯಾರನ್ನೂ ಕರೀಲಿಕ್ಕೆ ಆಗಿಲ್ಲ. Girls, I am sorry for that, but ಇದು ನಮ್ಮ ರಿಸೆಪ್ಷನ್ ಪಾರ್ಟಿ ಇನ್ವಿಟೇಷನ್ ಕಾರ್ಡ್. ನೀವೆಲ್ಲರೂ ತಪ್ಪದೆ ರಿಸೆಪ್ಷನ್ಗೆ ಬರಲೇಬೇಕು. ಕೊಡು ಪುಟ್ಟ ಎಂದವ ಶಾಮು ಹೊತ್ತು ತಂದಿದ್ದ ಇನ್ವಿಟೇಷನ್ಗಳಲ್ಲಿ ಒಂದನ್ನು ಕೈಗೆತ್ತಿಕೊಂಡು ನವಮಿಯ ಕೈಯಲ್ಲಿಟ್ಟು ಕೊಡುವಂತೆ ಹೇಳಿದ.
ಹುಡುಗಿಗಂತೂ ಫುಲ್ ಖುಷಿಯೋ ಖುಷಿಯಾಗಿ ಹೋಗಿತ್ತು. ಅದೇಕೋ ಮೊದಲಿಗೆ ನಿರೀಕ್ಷಾಳ ಎದುರಿಗೆ ಚಾಚಿದಳು. ಬೇಡದ ನಗು ಚೆಲ್ಲಿ ಕಿತ್ತುಕೊಂಡಳು ನಿರೀಕ್ಷಾ ಇನ್ವಿಟೇಷನ್ನು. ನಕುಲ್ ಪಕ್ಕದಲ್ಲಿ ನಿಂತಿದ್ದ ನವಮಿಯ ಮುಖದ ಮೇಲಿದ್ದ ಸೆಳೆಯುವಂಥ ನಗು ಅವರ ಜೋಡಿ ಬೇರೆಯವರ ಎದೆಯಲ್ಲಿ ಅಸೂಯೆಯ ಬೀಜ ಬಿತ್ತುವಲ್ಲಿ ಸಫಲವಾಗಿತ್ತು. ಅದೇ ಸಮಯಕ್ಕೆ ಕೆಳಗಿನ ಆಫೀಸ್ನಿಂದ ಸಂತೋಷ್ ಬಂದರೆ ಕೊಂಚ ಅಂತರವಿಟ್ಟು ಲಕ್ಷ್ಮಿ ಕೂಡ ಬಂದಿದ್ದಳು. ಇಬ್ಬರೂ ಇಲ್ಲಿ ನಡೆದ ವಿದ್ಯಮಾನಗಳನ್ನು ನೋಡಿ ಕಣ್ಣಲ್ಲೇ ಹೈಫೈ ಕೊಟ್ಟುಕೊಂಡಿದ್ದರು. "Congratulations both of you" ಆ ಹುಡುಗಿಯರ ಗುಂಪಲ್ಲಿದ್ದ ಹಳೆಯ ಎಂಪ್ಲಾಯಿ ಒಬ್ಬರು ಇಬ್ಬರಿಗೂ ಶುಭ ಕೋರಿದರು. ಅದರಂತೆ ಇನ್ವಿಟೇಷನ್ಗಳನ್ನು ಎಲ್ಲರಿಗೂ ಶಾಮು ನೀಡಲು ಅವನ ಜೊತೆ ಸಂತೋಷ್ ಕೂಡ ಕೈಜೋಡಿಸಿ ಎಲ್ರಿಗೂ ಕೊಡುವಾಗ ಒಂದಷ್ಟು ಜನ ಶುಭ ಹಾರೈಸುತ್ತಿದ್ದರು. ಇನ್ವಿಟೇಷನ್ಗಳನ್ನು ಹಂಚಿ ಮುಗಿದ ಮೇಲೆ, "Okay guys, let's start our work with an energy. I am also late, so morning ನಮ್ಮ meeting routine today cancel and Niriksha, come to my cabin" ಎಂದು ಗಂಭೀರವಾಗಿ ಹೇಳಿದವ. ಅವನ ಕ್ಯಾಬಿನ್ಗೆ ಹೋಗುವ ಮುನ್ನ, ಪುಟ್ಟು ಹೆಂಡ್ತಿ, ನಿನ್ ಕೆಲಸ ನೀನ್ ಮಾಡು, ಯಾರ್ ಏನೇ ಮಾಡಿದ್ರೂ ರಿಯಾಕ್ಟ್ ಮಾಡ್ಬೇಡ ಆಯ್ತಾ? ನಿಂಗೇನಾದ್ರೂ ಅನ್ಕಂಫರ್ಟಬಲ್ ಫೀಲ್ ಆದ್ರೆ ನಾನು, ಸಂತು, ಲಕ್ಷ್ಮಿ ಎಲ್ಲ ಇರ್ತೀವಿ, let connect, okay ಎಂದು ಪಕ್ಕದಲ್ಲಿ ನಿಂತು ಪಿಸುಧ್ವನಿಯಲ್ಲಿ ನುಡಿದು ಅವಳು ಸರಿ ಎಂದು ತಲೆ ಆಡಿಸಿದಾಗ ಅಲ್ಲಿಂದ ತೆರಳಿದ. ಅದರಂತೆ ಹುಡುಗಿಯರೆಲ್ಲ ಚದುರಿ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡರು.
ನವಮಿಯು ಲಕ್ಷ್ಮಿಯ ಜೊತೆ ಮಾತನಾಡುತ್ತಾ ಅವರಿಬ್ಬರ ಕೆಲಸಗಳಲ್ಲಿ ಮಗ್ನರಾಗಲು ಅಲ್ಲೊಂದು ಇಲ್ಲೊಂದು ಗುಸುಗುಸು ಕೇಳುತ್ತಲೇ ಇದ್ದವು. ಇತ್ತ ನಕುಲ್, ನಿನ್ ಮೇಲೆ ಒಂದು ನಂಬಿಕೆ ಇತ್ತು ನಿರೀಕ್ಷಾ. Because ಇಲ್ಲಿನ ಮೊದಲ ಎಂಪ್ಲಾಯಿ ನೀನು. ಅದಷ್ಟೇ ಅಲ್ಲ, ನಿನ್ ಕೆಲಸ ನೀನು ಹೇಗ್ ಮಾಡ್ತೀಯ ಅಂದ್ರೆ ನನಗಿಂತ ಜಾಸ್ತಿ ಅದರ ಮೇಲೆ ಫೋಕಸ್ ಮಾಡ್ತಿದ್ದೆ. ಬಟ್ ಟುಡೇ ನೀನು ನವಮಿ ಅಂದ್ರೆ ಅವರು ಈಗ ನನ್ನ ಹೆಂಡ್ತಿ ಅಂತ ನಾನ್ ಹೇಳ್ತಾ ಇಲ್ಲ. ಬಟ್ ಒಂದು ಹುಡುಗಿಯಾಗಿ ಅವಳನ್ನ ನೀವೆಲ್ರೂ ಹೇಗೆ ನಡೆಸಿಕೊಂಡಿದ್ದೀರಿ ಅಂದ್ರೆ ನೀವು ಹುಡುಗೀರೇನೋ ಅಂತ ನನಗೊಂದು ಕ್ಷಣ ಮರೆತ ಹಾಗಾಯ್ತು. ಹೊಸ್ದಾಗಿ ಮದುವೆ ಆಗಿದೆ, ಗಂಡ ಬಿಟ್ಟಿಲ್ವಾ, ಏನು ಮಾತುಗಳು ಇದೆಲ್ಲ? ನೀವು ಹುಡುಗೀರಾಗಿ ಅದ್ರಲ್ಲೂ ಇದು ನಿಮ್ಮ ಪ್ರೊಫೆಷನಲ್ ಪ್ಲೇಸಲ್ಲಿ ಈ ರೀತಿ ಮಾತನಾಡುವ ರೈಟ್ಸ್ ಯಾರ್ ಕೊಟ್ಟಿದ್ದು ನಿಂಗೆ? ಅದೇ ರೀತಿ ಕ್ವೆಶ್ಚನ್ ಅವಳು ನಿನಗೆ ತಿರುಗಿಸಿ ಕೇಳಿದ್ರೆ ನಿಂಗೆ ಹೇಗ್ ಫೀಲ್ ಇರ್ತಿತ್ತು? ಹೊರ್ಗಡೆ ಇರೋ ಜನ ಏನ್ ಬೇಕಾದ್ರೂ ಮಾತಾಡ್ಲಿ, ನೀವೆಲ್ಲ ನನ್ನ ಸ್ನೇಹಿತರು ಅಂತ ನಾನ್ ಅಂದ್ಕೊಂಡಿದ್ದೆ and I respect to all.
But ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ನಾನ್ ನಿಮಗೆ ಕೊಟ್ಟಿರೋ ಈ ಫ್ರೆಂಡ್ಶಿಪ್ ಅನ್ನೋ ಫ್ರೀಡಮ್ನ ನೀವೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ, I'm right? ನೀನು ಈ ರೀತಿ ಮಾತಾಡ್ದೆ ಅಂತ ನನಗೆ ಕೋಪ ಬರ್ತಿಲ್ಲ ನಿರೀಕ್ಷಾ, ತುಂಬ ಬೇಜಾರಾಗ್ತಾ ಇದೆ. I trust you more but your break it down I never expect for you. You can go ಎಂದವನಿಗೆ ನಿಜಕ್ಕೂ ಬೇಸರವಾಗಿತ್ತು. ಸರ್ ಅದು I never do this ಎಂದು ಗಡಿಬಿಡಿಯಲ್ಲಿ ಗಾಬರಿಯಲ್ಲಿ ಏನನ್ನೋ ಹೇಳಲು ಬರುತ್ತಿದ್ದವಳ ಮಾತನ್ನು ತಡೆದ.
ಹೋಗು, ನಿನ್ ಕೆಲ್ಸ ನೀನು ನೋಡು ಮತ್ತೊಮ್ಮೆ ಹೇಳಿದಾಗ ಅಲ್ಲಿಂದ ಹೋಗ್ಲೇಬೇಕು, ಮತ್ತೆ ಮಾತುಗಳು ನಡೆಯುವುದಿಲ್ಲ. ಇಷ್ಟು ದಿನ ನಕುಲ್ ಕಣ್ಣಿಗೆ ಅವಳ ಈ ಆಟಗಳು ಕಣ್ಣಿಗೆ ಬೀಳುತ್ತಿರಲಿಲ್ಲ. ಅಷ್ಟು ಸುಲಭವಾಗಿ ಅವಳು ಅವನ ಮುಂದೆ ಈ ರೀತಿಯೆಲ್ಲ ಮಾತನಾಡುತ್ತಲೂ ಇರಲಿಲ್ಲ. ಅವನ ಕಣ್ಣಿನಲ್ಲಿ ಎಂದೂ ಬೆಸ್ಟ್ ಎಂಪ್ಲಾಯಿ ಎಂದು ಮೆರೆದವಳು ಇಂದು ನಕುಲ್ ಆಗಮನವನ್ನು ಗಮನಿಸದೆ ತಪ್ಪು ಮಾಡಿದ್ದಳು. ಇಲ್ಲಿ ತನ್ನ ಕೆಲಸ ಮಾಡುತ್ತಿದ್ದ ನವಮಿಗೆ ಕೆಲವು ಮಾತುಗಳು ಬೇಡವೆಂದರೂ ಬಿದ್ದವು. ಅಲ್ಲ ಕಣೆ, ಇವಳು ಇದ್ದಾಳಲ್ಲ, ಹುಷಾರಿಲ್ಲ ಅಂತ ರಜೆ ಹಾಕಿದ್ದು ನೋಡಿದ್ರೆ ಅಷ್ಟರಲ್ಲಿ ನಮ್ಮ ಬಾಸ್ನ ಮದುವೆ ಆಗಿ ಬಂದಿದ್ದಾಳೆ. ಇನ್ನೊಂದು ಆಶ್ಚರ್ಯ ಏನು ಗೊತ್ತಾ? ಯಾವಾಗಲೂ ಲೈನ್ ಹೊಡಿತಾ ಸರ್ ಸರ್ ಅಂತ ಹಿಂದೆ ಮುಂದೆ ಅಲಿತಾ ಇದ್ದ ನಿರೀಕ್ಷಳನ್ನ ಬಿಟ್ಟು ಬಾಸ್ ಇವಳನ್ನ ಮದುವೆಯಾಗಿದ್ದಾರಲ್ಲ. ಹಾಗಾದ್ರೆ ಇಲ್ಲೇನೋ ಇದೆ ಅಂತ ಆಯ್ತು ಅಲ್ವಾ? ಪಕ್ಕಾ ಈ ಹುಡುಗಿ ಏನೋ ಫೇವರ್ ಮಾಡಿದ್ದಾಳೆ ಅನ್ನಿಸ್ತಿದೆ ಅಲ್ವಾ ಎಂದು ಅವಳ ಹಿಂದಿನಿಂದ ಮಾತುಗಳು ಕೇಳಿ ಬರಲು ಹಿಂದಕ್ಕೆ ತಿರುಗಿದಳು ನವಮಿ.